ಪ್ರಥಮ್ ಸರ್ ನಮಸ್ಕಾರ. ಆಮೇಲೆ ಇನ್ನೊಂದು ಅದ್ಭುತವಾದ ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ ನೀವು. ನಾನು ನೋಡಿದೆ, ಅದನ್ನ ರಿವೀಲ್ ಮಾಡ್ಕೊಂಡ್ ಮಾಡ್ಕೊಂಡ್ ನೋಡಿದೆ, ಬಹಳ ಸಲ ನೋಡಿದೆ ವಿಡಿಯೋ. ನೀವ್ ಹೇಳಿದ್ರ ಬೇರೆ ಯಾವ ಹೀರೋಗಳನ್ನು ಬೆಳೆಸ್ಬೇಡಿ ಅಂತ ಹೇಳಿದ್ರ ಸರ್. ನೀವು ಬೇರೆ ಯಾವ ಹೀರೋಗಳನ್ನ ಪ್ರಥಮ್ ನೀವು ಬೆಳೆಸ್ಬೇಡಿ ಅಂತ ಹೇಳಿದಿರ. ನೀವ್ ಹೇಳಿದಿರಲ್ವಾ, ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ಹೀರೋನು ನೀವು ಬೆಳೆಸ್ಬೇಡಿ ಅಂತಾನೆ ನೀವು ಹೇಳಿದಿರ ಈ ಮಾತು. ಒಂದ್ ಬೇಕಾದ್ರೆ ವಿಡಿಯೋ ನೀವು ನೋಡ್ಕೊಳ್ಳಿ. ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ಯಾವ ಮಕ್ಕಳನ್ನು ಯಾರನ್ನು ಹೀರೋನ್ ಬೆಳೆಸ್ಬೇಡಿ ಅಂತಿದ್ರು ನೋಡಪ್ಪ. ಈಗ ನಮ್ ಕನ್ನಡ ಇಂಡಸ್ಟ್ರಿಯಲ್ಲಿ ಯಾವ ಮಕ್ಕಳು, ಯಾವ ಹೀರೋಗಳ ಮಕ್ಕಳನ್ನು ಯಾವ ಹೀರೋಗಳನ್ನ ದೇವ್ರು ಮಾಡ್ಬೇಡಿ ಅಂತ ಹೇಳಿದ್ದಾರೆ, ಬೆಳೆಸ್ಬೇಡಿ ಅಂತಾನು ಕೂಡ ಹೇಳಿದ್ದಾರೆ ಅವರು. ನೀವ್ ಯಾರಿಗ ಇನ್ನೊಬ್ರಿಗೆ ಬಾಸ್ ಅನ್ಬೇಡಿ ಅಂತ ಹೇಳಿದ್ದಾರೆ. ಪ್ರಥಮ್ ಅವರೇ, ನಿಮ್ಗೊಂದ್ ಮಾತು ಹೇಳ್ತೀನಿ. ಶಿವಣ್ಣ ಆಗಿರ್ಬೋದು, ನಮ್ ಬಾಸ್ ಕಿಚ್ಚ ಸುದೀಪ್ ಸರ್ ಆಗಿರ್ಬೋದು, Darshan ಅಣ್ಣ ಆಗಿರ್ಬೋದು, ನಮ್ ದೇವ್ರು, ಪ್ರತಿಯೊಬ್ರು ಯಶ್ ಬಾಸ್ ಆಗಿರ್ಬೋದು, ಶ್ರೀಮುಡಿ ಅಣ್ಣ ಆಗಿರ್ಬೋದು, ಪ್ರತಿಯೊಬ್ರು ಅವ್ರವ್ರ ಅಭಿಮಾನಿಗಳು ಅವ್ರನ್ನ ಬಾಸ್ ಅಂತಾನೆ ಕರೆಯೋದು. ರೇ ಪ್ರಥಮ್ ಅವ್ರೆ, ಎಷ್ಟೋ ಪ್ರೊಡ್ಯೂಸರ್ಗಳು ಜನಗಳು ಥಿಯೇಟ್ರಿಗೆ ಬರ್ತಾ ಇಲ್ಲ ಅಂತ ಪಾಪ ಎಷ್ಟೋ ಕಣ್ಣೀರ್ ಇಡ್ತಿದಾರೆ, ಎಷ್ಟೋ ಹೀರೋಗಳು ಕಷ್ಟ ಪಡ್ತಿದ್ರೆ, ಎಷ್ಟೋ ಜನ ಹುಡುಗರು ಸೈಕಲ್ ಹೊಡಿತಿದಾರೆ. ಹೋಗಿ ಹೋಗಿ ನೀವು ಯಾರನ್ನ ಯಾರನ್ನು ಬಾಸ್ ಅನ್ಬೇಡಿ, ಯಾರನ್ನ ಯಾರು ಬೆಳೆಸ್ಬೇಡಿ ಅಂತ ಹೇಳ್ತಿದ್ದಾರೆ. ಎಷ್ಟೋ ಜನ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅಣ್ಣ ಆಗಿರ್ಬೋದು, ವಿಷ್ಣುವರ್ಧನ್ ಅಣ್ಣ ಆಗಿರ್ಬೋದು, ಶಂಕರ್ನಾಗ ಅಣ್ಣ ಆಗಿರ್ಬೋದು, ಅಂಬರೀಶ್ ಅಣ್ಣ ಆಗಿರ್ಬೋದು, ಕನ್ನಡ ಇಂಡಸ್ಟ್ರಿನ ಉಳ್ಸಕ್ಕೆ ಎಷ್ಟು ಕಷ್ಟಪಟ್ಟು ಇಲ್ಲಿವರೆಗೂ ತಗೊಂಬಂದ್ ನಿಲ್ಸಿದ್ದಾರೆ. ಹಲವಾರು ಜನ ಹೀರೋಗಳಿದ್ದಾರೆ. ಕನ್ನಡ ಇಂಡಸ್ಟ್ರಿನ ಬೆಳೆಸ್ಬೇಕು, ಇನ್ನು ಮೇಲಕ್ಕೆ ಹೋಗ್ಬೇಕು ಅಂತ ಪ್ರಯತ್ನ ಪಡ್ತಿದ್ರೆ, ರೇ ನೀವು ಬಾಸ್ ಅನ್ಬೇಡಿ, ನೀವು ಯಾವ ಹೀರೋಗಳನ್ನ ನೀವು ಹೆಮ್ಮೆಯಿಂದ ಹೀರೋ ಅಂತ ಹೇಳ್ಕೊಬೇಡಿ ಅಂತ ಹೇಳ್ತಿದ್ರಲ್ರಿ. ಅವಾಗ ನಾವು ನಮ್ ಬಾಸು, ನಮ್ ಹೀರೋ, ನಮ್ಮ ಅಭಿಮಾನಿ ಅನ್ನೋದಿಲ್ಲ ಅಂದಿದ್ರೆ ಸಿನಿಮಾಗಳು ಯಾಕ್ ಬೇಕು, ಹೀರೋಗಳು ಯಾಕ್ರಿ ಬೇಕು? ನೀವು ಬೆಳೆಯ ಯಾರೀ ಬರ್ತಾರೆ? ಅಭಿಮಾನ ಇಟ್ಕೊಳ್ಳಿಲ್ಲ ಅಂದ್ರೆ ಯಾರ್ ಬಂದು ಅಭಿಮಾನ ಇಲ್ದಾನೆ ಸಿನಿಮಾ ನೋಡಕ್ ಬರ್ತಾರೆ? ಆ ಯಾರ್ ಬರ್ತಾರೆ? ಅಭಿಮಾನಿಗಳು ಇರ್ಬೇಕು, ಪ್ರತಿಯೊಬ್ಬ ಹೀರೋಗಳಿಗೆ ಅಭಿಮಾನ ಇರ್ಬೇಕು, ಪ್ರತಿಯೊಬ್ಬ ಹೀರೋಗಳಿಗೆ ಬಾಸ್ ಅಂತ ಹೇಳಕ್ಕಂತ ನಮ್ಮಂತ ಅಭಿಮಾನಿಗಳು ಹುಟ್ಟಬೇಕು, ಇನ್ನೂ ಜಾಸ್ತಿ ಆಗ್ಬೇಕು. ಅವಾಗೆ ಕನ್ನಡ ಇಂಡಸ್ಟ್ರಿ ಮೇಲೆ ಹೋಗುತ್ತೆ. ನಾವು ಅನ್ಕೊಂಡಂಗೆ, ನಮ್ಮೆಲ್ಲಾ ಹೀರೋಗಳು ಅನ್ಕೊಂಡಂಗೆ ಕನ್ನಡ ಇಂಡಸ್ಟ್ರಿ ಇನ್ನು ಆದಷ್ಟು ಮೇಲಕ್ಕೆ ಹೋಗುತ್ತೆ. ಎಲ್ಲಾ ಹೀರೋಗಳು ಕಷ್ಟಪಟ್ಟು ಮೇಲೆ ತರಬೇಕು ಅಂತ ಕನ್ನಡ ಇಂಡಸ್ಟ್ರಿನ ಪ್ರಯತ್ನ ಪಟ್ರೆ, ನೀವು ನೋಡಿದ್ರೆ ಯಾರಿಗೂ ಬಾಸ್ ಅನ್ಬೇಡಿ, ನಿಮ್ಗೆ ನೀವೇ ಬಾಸ್ ಅನ್ಕೊಳ್ಳಿ ಅನ್ಕೊಂಡು ಕನ್ನಡ ಇಂಡಸ್ಟ್ರಿನ ಈ ತರ ಈ ಸ್ಥಿತಿಗೆ ತರ್ತಿದ್ರಲ್ರಿ. ಪ್ರತಿಯೊಬ್ಬ ಹೀರೋಗಳಿಗೆ, ಪ್ರತಿಯೊಬ್ಬ ಅಭಿಮಾನಿಗಳಿಗೆ, ನಾವು ನಮ್ ನಮ್ ಬಾಸ್ಗೆ, ನಮ್ ಡಿ ಬಾಸ್ಗೆ ನಾವು ಬಾಸ್ ಅಂದ್ರೆ ನಮ್ಗೆ ಖುಷಿ. ಹಾಗೆ ಪ್ರತಿಯೊಬ್ಬ ಅಭಿಮಾನಿಗಳಿಗೆ ಅವ್ರವ್ರ ಬಾಸ್ ಅಂದ್ರೆ ಖುಷಿ ಇರುತ್ತೆ. ಅದು ನಿಮ್ಗೆ ಹೇಳ್ಕೊಳಕ್ ಆಗಿಲ್ಲ ಅಂದ್ರೆ, ನಿಮ್ಗೆ ಯಾರು ಬಾಸ್ ಅನ್ನೋರು ಇಲ್ಲ ಅಂದ್ರೆ ಸಂಪಾದನೆ ಮಾಡ್ರಿ. ನೀವು ಸಂಪಾದನೆ ಮಾಡಿ, ನೀವು ಜನಗಳನ್ನ ಸಂಪಾದನೆ ಮಾಡಿ, ಒಳ್ಳೆ ರೀತಿಯಿಂದ ಸಂಪಾದನೆ ಮಾಡಿ ಮಾಡ್ಬಿಟ್ಟು ನೀವು ಅನ್ಸ್ಕೊಳ್ಳಿ. ಇನ್ನೊಬ್ಬರನ್ನ ಬಾಸ್ ಅನ್ನೋರನ್ನ ಬಾಸ್ ಅನ್ಬೇಡಿ ಅಂತ ಹೇಳಿದ್ರೆ ಅದು ಒಬ್ರನ್ನ ತುಳ್ದಂಗೆ. ಪ್ರಥಮ್ ಅವ್ರೆ, ಮುಂದೆ ಬರೋಂತ ಫ್ಯೂಚರ್ ಹೀರೋಗಳಿಗೂ ಅಭಿಮಾನ ಇರ್ಬೇಕು. ನೀವು ಅದನ್ನ ತುಳಿಯಂತ ಕೆಲಸ ಮಾಡ್ತಿದ್ರೆ ಅದನ್ನ ಮಾಡ್ಬಾರ್ದ್ರಿ ಪ್ರಥಮ್ ಅವ್ರೆ. ಅಭಿಮಾನ ಇದ್ರನೇ ಸಿನಿಮಾ, ಫ್ಯಾನ್ ಇದ್ರನೇ ಸಿನಿಮಾ ಮಾಡಕ್ಕಾದು, ಫ್ಯಾನ್ಸ್ ಇದ್ರನೇ ಥಿಯೇಟರ್ ಬಂದು ಸಿನಿಮಾ ಮಾಡೋದು. ಫ್ಯಾನ್ಸೇ ಇಲ್ಲ ಅಂದ್ರೆ ನೀವು ಹಾಕಿರೋ ಬಂಡವಾಳ ಹೆಂಗ್ರಿ ತೆಗಿತೀರ ನೀವು? ಫ್ಯಾನ್ಸ್ ಇಲ್ಲ ಅಂದ್ರೆ ಸಿನಿಮಾ ಹೆಂಗ್ ನೋಡ್ತಾರೆ? ಫ್ಯಾನ್ಸೇ ಬೇಡ, ನನ್ಗ್ ನಾನೇ ಹೀರೋ ಅಂದ್ರೆ ಹೌದ್ ಬಿಡಿ, ನನಗ್ ನಾನೇ ಹೀರೋ ಅಂತ ಕುತ್ಕೊಂತೀನಿ ಕಾಲ್ ಮೇಲೆ ಕಾಲ್ ಹಾಕೊಂಡು. ನಾನ್ ನಾನ್ ನಾಳೆ ಬರೋದಿಲ್ಲ, ನಾನೇ ಹೀರೋ.
ಇದು ಬೇಡ ರೀ. ಅಭಿಮಾನಿಗಳು ಇರ್ಬೇಕು ಎಲ್ರಿಗೂ. ಅಭಿಮಾನ ಇದ್ರೇ ಸಿನಿಮಾ ಬೆಳೆಯೋದು. ಒಬ್ಬ ಅನ್ನ ಹಾಕಂತ ಪ್ರೊಡ್ಯೂಸರು ಪಾಪ ಎಲ್ರಿಗೂ ಅನ್ನ ಹಾಕ್ತಾನೆ. ಎಷ್ಟೋ ಜನ, ಸಾವಿರಾರು ಜನ ಒಂದು ಸಿನಿಮಾ ನಂಬ್ಕೊಂಡು ಊಟ ಮಾಡ್ತಿದಾರೆ ಇವತ್ತು.
ಹಾಯ್ ಪ್ರಥಮ್ ಅವ್ರಿ, ನಮಸ್ಕಾರ ನಿಮ್ಗೆ, ದೊಡ್ಡ ನಮಸ್ಕಾರ. ಎಲ್ಲಿರ್ತೀರಾ ಸರ್ ನೀವು ಇಷ್ಟು ದಿನ? ಬರೀ ಮದುವೆಗಳಲ್ಲೇ ಕಾಣಿಸ್ಕೊತೀರಲ್ಲ. ಓಕೆ ಸರ್, ಮದ್ವೆ ಅಷ್ಟೇ ಅಲ್ಲ, ಯಾವುದೇ ಒಂದು ಚಿಕ್ಕ ಫಂಕ್ಷನ್ ಆಗ್ಲಿ ಅಲ್ಲಿ dboss ಫ್ಯಾನ್ಸ್ ಇದ್ದೇ ಇರ್ತಾರೆ, ಎಲ್ಲಾ ಫ್ಯಾನ್ಸು ಇರ್ತಾರೆ. ಅವರು dboss ಫ್ಯಾನ್ಸು ಜೈ dboss ಅಂದ್ರೆ ನಿಮಗೆ ಏನಕ್ಕೆ ಸರ್, ನಿಮಗೆ ಏನಕ್ಕೆ ಬೇಜಾರಾಗುತ್ತೆ? ನಿಮಗ್ ನಿಮ್ಗೆ ಏನಾದ್ರು ಪ್ರಾಬ್ಲಮಾ ಸರ್? ಎಲ್ಲರ ಫ್ಯಾನ್ಸ್ ಇರ್ತಾರೆ ಸರ್ ಅಲ್ಲಿ, ಜೈ dboss ಅಂತಾರೆ, ನಮ್ ಬಾಸ್ ಅಂತಾರೆ, ನಮ್ ದೇವ್ರ ಅಂತಾರೆ, ಏನಾದ್ರು ಅಂತಾರೆ. ಅದ್ರಲ್ಲಿ ನಿಮ್ ಪ್ರಾಬ್ಲಮ್ ಏನು?
ಪ್ರತಿಯೊಬ್ಬ ಅಭಿಮಾನಿಗಳಿಗೆ ನನ್ನ ರಿಕ್ವೆಸ್ಟ್, ನಿಮಗ್ ನಿಮ್ ಬಾಸೇ ಬಾಸು, ತಂದೆ ತಾಯಿಗಳು ಬಾಸ್ ಅಂತ ನಮಗೂ ಚೆನ್ನಾಗಿ ಗೊತ್ತಿದೆ. ನಮ್ಮ ತಂದೆ ತಾಯಿ ನಮಗ್ ಬಾಸು. ನಮ್ಮ ಎರಡನೇ ಬಾಸ್ ಅಂತ ಯಾರಾದ್ರೂ ಇದ್ರೆ ನಮ್ಮ ಹೀರೋಗಳದು. ಯಾವ ಹೀರೋಗಳಾಗಿರ್ಬೋದು, ನಮಗ್ ಬಾಸು, ಅದ್ ನಮ್ ಕ್ರೈಸು.